ನಮಸ್ಕಾರ ಸ್ನೇಹಿತರೆ, ವಿಶೇಷ ಮಾಹಿತಿ ಮಾಲಿಕೆಯಲ್ಲಿ ಇಂದು ನಾವು ಕವಿವರ ಕಾಮಧೇನು, ಗುಣದಂಕಕಾರ್ತಿ, ದಾನಚಿಂತಾಮಣಿ ಎಂದು ಕರೆಸಿಕೊಂಡ ಕನ್ನಡದ ಅಪ್ರತಿಮ ಮಹಿಳೆಯ ಅತ್ತಿಮಬ್ಬೆಯ ಕುರಿತಾಗಿ ಪರಿಚಯ ಮಾಡಿಕೊಡಲಿದ್ದೇವೆ. ಅದಕ್ಕೂ ಮುಂಚೆ ನಮ್ಮ ಮುಂದಿನ ಹೊಸ ವಿಡಿಯೋ ಕ್ಲಿಪ್ಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ದಾನ ಎಂದ ಕೂಡಲೇ ಮೊದಲು ನೆನಪಾಗುವುದು ಮಹಾಭಾರತದ ದಾನಶೂರ ಕರ್ಣ. ಅವನನ್ನು ಬಿಟ್ಟರೆ ನಂತರದಲ್ಲಿ ಸುಮಾರು 1000 ವರ್ಷಗಳ ಹಿಂದೆ ಬಾಳಿ ಬದುಕಿದ್ದ ದಾನಚಿಂತಾಮಣಿ ಎಂದೇ ಹೆಸರಾಗಿದ್ದ ಅತ್ತಿಮಬ್ಬೆ. ಈಗಿನ ಆಂಧ್ರ ಪ್ರದೇಶಕ್ಕೆ ಸೇರಿದ ವೆಂಗಮಂಡಲದ ಕಮ್ಮೆನಾಡಿನ ಪುಂಗನೂರು ಗ್ರಾಮದ ನಾಗಮಯ್ಯ ಜೈನ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು. ಇವರ ಮಕ್ಕಳು ಮಲ್ಲಪಯ್ಯ ಮತ್ತು ಪೊನ್ನಮಯ್ಯ. ಇವರು ಕಲೆ ಮತ್ತು ಸಾಹಿತ್ಯಾಸಕ್ತರು ಹಾಗೂ ಸಾಹಿತಿಗಳಿಗೆ ಆಶ್ರಯದಾತರಾಗಿದ್ದವರು. ಈ ಇಬ್ಬರು ಅಣ್ಣ ತಮ್ಮಂದಿರ ಆಶ್ರಯದಲ್ಲಿಯೇ ರತ್ನತ್ರಯರಲ್ಲಿ ಒಬ್ಬನಾದ ಪೊನ್ನ ಕವಿಯು ಶಾಂತಿಪುರಾಣ ಎಂಬ ಜೈನ ಮಹಾಗ್ರಂಥವನ್ನು ಬರೆದದ್ದು. ತಂದೆ ಮಲ್ಲಪಯ್ಯ, ತಾಯಿ ಅಪ್ಪಕಬ್ಬೆಯರ ಮಗಳೇ ಈ ಅತ್ತಿಮಬ್ಬೆ. ಈಕೆಯ ತಂಗಿ ಗುಂಡಮಬ್ಬೆ. ಅತ್ತಿಮಬ್ಬೆ 10ನೇ ಶತಮಾನದ ಉತ್ತರಾರ್ಧದಲ್ಲಿ ಜನಿಸಿ 11ನೇ ಶತಮಾನದ ಪೂರ್ವಾರ್ಧದವರೆಗೆ ಬದುಕಿದ್ದುದಾಗಿ ತಿಳಿದುಬರುತ್ತದೆ. ಈಕೆ ತೈಲಪ ಚಕ್ರವರ್ತಿ ಅಹವಮಲ್ಲ ತೈಲಪ ಮತ್ತು ಮಗ ಇರಿವ ಬೆಡಂಗ ಸತ್ಯಾಶ್ರಯರ ಕಾಲದಲ್ಲಿದ್ದಳು. ಈಕೆ ಬಾಲ್ಯದಲ್ಲಿ ಚತುರಮತಿ, ವಿನಯವಂತೆ, ವಿವೇಕಿಯಾಗಿದ್ದಳು. ಹಾಗೂ ತನ್ನ ಅಣ್ಣಂದಿರಿಂದ ಕತ್ತಿವರಸೆ, ಬಿಲ್ವಿದ್ಯೆ, ಕುದುರೆಸವಾರಿಯನ್ನೂ ಕಲಿತಿದ್ದಳು. ಅತ್ತಿಮಬ್ಬೆ ಹಾಗೂ ತಂಗಿ ಗುಂಡಮಬ್ಬೆ ಇಬ್ಬರನ್ನೂ ಚಾಲುಕ್ಯ ಚಕ್ರವರ್ತಿ ಅಹವಮಲ್ಲನ ಮಹಾಮಂತ್ರಿಯಾಗಿದ್ದ ದಲ್ಲಪನ ಹಿರಿಯ ಮಗನಾದ ನಾಗದೇವನಿಗೆ ಮದುವೆ ಮಾಡಿಕೊಟ್ಟಿದ್ದರು. ನಾಗದೇವ ತಂದೆಯ ಮಂತ್ರಿಮಂಡಲದಲ್ಲಿಯೇ ಸೇನಾನಾಯಕನಾಗಿದ್ದನು. ಅತ್ತಿಮಬ್ಬೆಗೆ ಅಣ್ಣಿಗದೇವನೆಂಬ ಮಗ ಜನಿಸಿದನು. ಅತ್ತಿಮಬ್ಬೆ ಇನ್ನೂ ಯೌವನದಲ್ಲಿ ಇರುವಾಗಲೇ ಗಂಡ ನಾಗದೇವ ಯುದ್ಧವೊಂದರಲ್ಲಿ ತೀರಿಕೊಂಡನು. ಅತ್ತಿಮಬ್ಬೆಗೆ ಮಗ ಅಣ್ಣಿಗದೇವನ ಜವಾಬ್ದಾರಿಯನ್ನು ಹೊರಿಸಿ ತಂಗಿ ಗುಂಡಮಬ್ಬೆಯು ಪತಿಯ ಜೊತೆಗೆ ಸಹಗಮನ ಮಾಡಿ ತೀರಿ ಹೋಗುತ್ತಾಳೆ. ಒಬ್ಬಂಟಿಯಾದ ಅತ್ತಿಮಬ್ಬೆ ಮಗನ ಜವಾಬ್ದಾರಿಯ ಜೊತೆಗೆ ಗಂಡನ ಕೆಲಸದ ಜವಾಬ್ದಾರಿಯನ್ನೂ ನಿರ್ವಹಿಸಿ, ರಾಜಕಾರಣದಲ್ಲಿ ತೈಲಪ ಚಕ್ರವರ್ತಿಗೂ ತಾಯಿಯಂತೆ ಸಲಹೆಯನ್ನು ನೀಡುತ್ತಿದ್ದಳು. ತನ್ನ ಪತಿ ಹಾಗೂ ತಂಗಿಯನ್ನು ಕಳೆದುಕೊಂಡ ಅತ್ತಿಮಬ್ಬೆ ದುಃಖವನ್ನು ನುಂಗಿ, ಧಾರ್ಮಿಕತೆಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು, ಸರಳ ಜೀವನವನ್ನು ನಡೆಸಿದವಳು. ಪರೋಪಕಾರಕ್ಕೆ ತನ್ನ ಜೀವನವನ್ನು ಮುಡಿಪಾಗಿಟ್ಟ ಆಕೆಯು, ತನ್ನ ಜೀವನವನ್ನು ಕಲೆ ಹಾಗೂ ಧರ್ಮದ ಪುನರುಜ್ಜೀವನಕ್ಕೆ ಮುಡಿಪಾಗಿಟ್ಟಳು. ಈ ಕಾರಣಕ್ಕಾಗಿಯೇ ದಾನಚಿಂತಾಮಣಿ ಎನ್ನುವ ಬಿರುದನ್ನು ಪಡೆದಳು. ಅತ್ತಿಮಬ್ಬೆ ಲಕ್ಕುಂಡಿಯಲ್ಲಿ ವಿಶಾಲವಾದ ಜೈನ ಬಸದಿಯೊಂದನ್ನು ನಿರ್ಮಿಸಿದ್ದಲ್ಲದೆ, ಅದರ ನಿರ್ವಹಣೆಗೆ ಬೇಕಾದ ಸಕಲ ದಾನ ದತ್ತಿಗಳನ್ನು ನೀಡಿದಳು. 1501 ರತ್ನಖಚಿತ ಬಂಗಾರದ ಜೈನ ಪ್ರತಿಮೆಗಳನ್ನು ಮಾಡಿಸಿ ಭಕ್ತರಿಗೆ ದಾನ ನೀಡಿದಳು. ಪೊನ್ನನ ಶಾಂತಿಪುರಾಣವನ್ನು ಓಲೆಗರಿಯಲ್ಲಿ 1000 ಪ್ರತಿಗಳನ್ನು ಮಾಡಿಸಿ, ಆಸಕ್ತರಿಗೆ ವಿತರಣೆ ಮಾಡುವ ಮೂಲಕ ಕನ್ನಡದ ಮೊದಲ ಪ್ರಕಾಶಕಿ ಎನಿಸಿದಳು.
ಈಕೆಯ ಆಶ್ರಯದಲ್ಲಿಯೇ ರನ್ನನು ಅಜಿತ ಪುರಾಣವನ್ನು ಬರೆದದ್ದು ಹಾಗೂ ರನ್ನನಿಂದ ಇದೇ ಅಜಿತ ಪುರಾಣದ ಪ್ರವಚನವನ್ನೂ ಮಾಡಿಸಿದಳು. ಈ ಎಲ್ಲ ಧಾರ್ಮಿಕ ಕಾರ್ಯಗಳ ಜೊತೆ ಜೊತೆಗೆ ನಾಡಿನ ಹಲವೆಡೆ ಚೈತ್ಯಾಲಯಗಳನ್ನು ನಿರ್ಮಿಸಿದಳು ಮತ್ತು ಬೇಡಿದವರಿಗೆ ಇಲ್ಲ ಎನ್ನದಂತೆ ತನ್ನ ಸರ್ವಸ್ವವನ್ನೂ ದಾನ ಮಾಡಿದಾಕೆ ಈ ಅತ್ತಿಮಬ್ಬೆ. ಇಷ್ಟೇ ಅಲ್ಲದೆ ಅತ್ತಿಮಬ್ಬೆ ರನ್ನನಂಥ ವರಕವಿಗಳಿಗೆ ಸ್ಫೂರ್ತಿ ನೀಡಿ ಆಶ್ರಯ ಕೊಟ್ಟಳು. ನಾಗದೇವ, ಅಣ್ಣಿಗದೇವರಂಥ ರಣಕಲಿಗಳಿಗೆ ಉತ್ಸಾಹ ತುಂಬಿದಳು. ಶಾಂತಿಪುರಾಣ, ಅಜಿತಪುರಾಣ ಕಾವ್ಯಗಳ ಹಲವಾರು ಪ್ರತಿಗಳನ್ನು ಬರೆಸಿ ಕನ್ನಡ ಸಾಹಿತ್ಯವನ್ನು ಪುನರುಜ್ಜೀವಿಸಿದ ಪುಣ್ಯಮೂರ್ತಿಯಾದಳು. ಜಿನಬಿಂಬಗಳನ್ನು ದಾನ ಮಾಡಿ ಭಕ್ತರನ್ನು ಉದ್ದೀಪನಗೊಳಿಸಿದಳು. ಮುನಿಗಳಿಗೆ ಆತ್ಮಾನುಸಂಧಾನದ ಧ್ಯಾನಕಾರ್ಯದಲ್ಲಿ ನೆರವಾದಳು. ಆರೀಕೆಯರಿಗೆ ಆಹಾರ ದಾನವಿತ್ತು ಅವರ ನಿರಾತಂಕ ಜೀವನಕ್ಕೆ ಇಂಬಾದಳು. ನಾಡಿನಾದ್ಯಂತ ನೂರಾರು ಚೈತ್ಯಾಲಯಗಳನ್ನು ನಿರ್ಮಿಸುವುದರ ಮೂಲಕ ಧಾರ್ಮಿಕ ಚೈತನ್ಯವನ್ನು ಸಾಮಾನ್ಯ ಚೇತನದಲ್ಲೂ ತುಂಬಿ ಹರಿಯಿಸಿದ ಮಹಾಚೇತನವಾದಳು. ಬೇಡಿದವರಿಗೆ ಬೇಡಿದ್ದನ್ನು ತಡಮಾಡದೆ ಹಿಡಿ ಹಿಡಿಯಾಗಿ ಎಂದು ಮುಕ್ತಹಸ್ತದಿಂದ ನೀಡಿದಳು. ತನ್ನದೆಂಬ ಸರ್ವಸ್ವವನ್ನೂ ಧರ್ಮಕ್ಕಾಗಿ, ಸಹಮಾನವರ ಒಳಿತಿಗಾಗಿ ದಾನ ಮಾಡಿದಳು. ಈಕೆಯ ಸಮಾಜಮುಖಿ ಧಾರ್ಮಿಕ ಕಾರ್ಯಗಳನ್ನು ಮೆಚ್ಚಿ ಈಕೆಗೆ ಸಿಕ್ಕ ಬಿರುದುಗಳು ಕ್ಷಮಿಯಿಲ್ಲ. ದಾನಚಿಂತಾಮಣಿ, ಕವಿವರ ಕಾಮಧೇನು, ಗುಣದಂಕಕಾರ್ತಿ, ಜಿನಶಾಸನದೀಪಿಕೆ, ಗುಣದಖನಿ, ಅಕಲಂಕ ಚರಿತೆ, ಜೈನಶಾಸನ ರಕ್ಷಮಣಿ, ಸಜ್ಜನೈಚೂಡಾಮಣಿ ಮುಂತಾದ ಬಿರುದುಗಳನ್ನು ಅತ್ತಿಮಬ್ಬೆ ಪಡೆದುಕೊಂಡಿದ್ದಳು. 1000 ವರುಷದ ಹಿಂದೆ ಚಾಲುಕ್ಯ ರಾಜ್ಯದಲ್ಲಿ ಬಾಳಿ ಬೆಳಗಿದ ಮಹಾಸಾಧ್ವಿ ಅತ್ತಿಮಬ್ಬೆಯ ಭವ್ಯವಾದ ಬಾಳು ದಿವ್ಯವಾದ ಕಾವ್ಯವಾಗಿ ಮಹಾಕವಿ ರನ್ನನ ಅಜಿತ ಪುರಾಣದಲ್ಲಿ ರಸದೊರತೆಯಂತೆ ರೂಪುಗೊಂಡಿದೆ. ಅವಳ ಪರಮ ಪವಿತ್ರವಾದ ಉದಾತ್ತ ಜೀವನದ ವಿವರಗಳು ಕವಿಯ ಪವಿತ್ರ ಅಂತಃಕರಣದಿಂದ ಹೊರಹೊಮ್ಮಿವೆ. ರನ್ನ ಹಾಡಿದ ಅತ್ತಿಮಬ್ಬೆಯ ಜೀವನ ಗೀತೆ ಸಹೃದಯರ ಕಿವಿಗೆ ಇಂಪು, ಭಕ್ತರ ಹೃದಯಕ್ಕೆ ತಂಪು ನೀಡುತ್ತದೆ. ಸಹಸ್ರ ವರ್ಷಗಳ ಹಿಂದೆ ಬಾಳಿಹೋದ ಆ ಮಹಾಸಾಧ್ವಿಯ ಶ್ರೇಷ್ಠ ಬದುಕಿನ ಸುರಮ್ಯ ಚಿತ್ರಣವು ರನ್ನ ಕವಿಯ ಅಜಿತ ಪುರಾಣ ಕೃತಿಯಲ್ಲಿ ಸಜೀವವಾಗಿ ಸಾಕಾರಗೊಂಡಿದೆ. ರನ್ನನು ಅತ್ತಿಮಬ್ಬೆಯ ಪಾವಿತ್ರ್ಯತೆಯನ್ನು ಗಂಗಾನದಿಯ ನೀರಿಗೆ, ಬಿಳಿಯ ಹತ್ತಿಗೆ, ಕೊಪ್ಪಳದ ಪವಿತ್ರ ಬೆಟ್ಟಕ್ಕೆ ಹೋಲಿಸಿದ್ದಾನೆ. ಅತ್ತಿಮಬ್ಬೆಯು ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನೋಡುವವರೆಗೆ ಅನ್ನವನ್ನು ತ್ಯಜಿಸುವೆನೆಂಬ ನಿಯಮವನ್ನು ಪಾಲಿಸಿ ದರ್ಶನಕ್ಕಾಗಿ ಪರ್ವತವನ್ನು ಹತ್ತಿದಾಗ ಅವಳ ಮಾರ್ಗಾಯಾಸ ಪರಿಹಾರಕ್ಕಾಗಿ ಅಕಾಲವೃಷ್ಟಿಯೂ ಆಯಿತು. ಈ ಅಕಾಲವೃಷ್ಟಿಯ ಬದಲಾಗಿ ಆ ದೇವತೆಗಳು ಈಕೆಗೆ ಪುಷ್ಪವೃಷ್ಟಿಯನ್ನು ಮಾಡಬೇಕಾಗಿತ್ತು ಎನ್ನುತ್ತಾನೆ ರನ್ನ. ಹೀಗೆ ಅತ್ತಿಮಬ್ಬೆ ಪವಾಡ ವ್ಯಕ್ತಿಯಾಗಿ ಪರಿಣಮಿಸಿದ್ದಳು. ಚಕ್ರವರ್ತಿ ಪೂಜಿತೆಯೂ ಆಗಿದ್ದಳು. ಅವಳು ವೀರಮಾತೆ ಮತ್ತು ಮಾತೃವಾತ್ಸಲ್ಯದ ಪ್ರತೀಕ. ಯುದ್ಧ ವಿನಾಶವಾಗಿ ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ, ಅಹಿಂಸೆ ಮುಂದಾಗಲಿ, ಸಹಬಾಳ್ವೆ, ಸಹಜೀವನದ ನೆಮ್ಮದಿಯ ಬದುಕು ಎಲ್ಲರದಾಗಲೆಂದು ಹಂಬಲಿಸಿದವಳು ಅತ್ತಿಮಬ್ಬೆ. ಇದಾಗಿತ್ತು ಇಂದಿನ ವಿಶೇಷ ಮಾಹಿತಿ ಮಾಲಿಕೆ. ಇದಕ್ಕೆ ಸಂಬಂಧಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ವಂದನೆಗಳು.